ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ಪಿ ಯು ಸಿ ಓದ್ತಾ ಇದ್ರೆ ಇವಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಕ್ಕೆ ನಿಮಗೆ ಮಾರ್ಚ್ ಎಕ್ಸಾಮ್ ಇದೆ ಅಂತವ್ರಿಗೆ ಒಂದು ಬಿಗ್ ಅಪ್ಡೇಟ್ ತಗೊಂಬಂದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರ್ಯಾರು ಪಿ ಯು ಸಿ ಓದ್ತಾ ಇದ್ರ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಲ್ಲಿ, ಅದು ಇವಾಗ ಡಿಸೆಂಬರ್ ಎಂಡಲ್ಲೇ ಬರ್ತಾ ಇದೆ ಈ ಗುಡ್ ನ್ಯೂಸ್. ಏನಪ್ಪಾ ಅದು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ಯಾರು ಎಕ್ಸಾಮ್ ಬರಿತಾ ಇದ್ರೆ, ಅದರಲ್ಲೂ ಸೆಕೆಂಡ್ ಪಿ ಯು ಸಿ ಬರಿತಾ ಇದ್ರೆ ಅಂಥವ್ರಿಗೆ K S C E A B ಅವರು ಒಂದು ಏನು ಬೋರ್ಡ್ ಇದೆ, ಅವ್ರ ಎಕ್ಸಾಮ್ ನಡೀತಾರೆ, ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಇವಾಗ ಆಗಲೇ ನಿಮಗೆ ಒಂದು ಟೈಮ್ ಟೇಬಲ್ ಬಂದಿರುತ್ತೆ, ಪ್ರಾವಿಷನಲ್ ಟೈಮ್ ಟೇಬಲ್ ಅಥವಾ ಟೆಂಪ್ರರಿ ಟೈಮ್ ಟೇಬಲ್ ಅಂತ ಕರಿತೀರಾ, ಅದಕ್ಕೆ ಟೈಮ್ ಟೇಬಲ್ ಕೂಡ ಬಂದಿರುತ್ತೆ. ಇನ್ನ ಫೈನ್ ಫೈನಲ್ ಟೈಮ್ ಟೇಬಲ್ ನಿಮಗೆ ಇನ್ನ ಬಂದಿಲ್ಲ ಅಲ್ವಾ? ಹೌದು, ಅಂಥವ್ರಿಗೆ ಒಂದು ಅಪ್ಡೇಟ್ ಇದೆ. ನೆಕ್ಸ್ಟ್ ವೀಕಲ್ಲಿ ಅಂದರೆ ಜನವರಿ ಮೊದಲನೇ ವಾರದಲ್ಲೇ ಅಥವಾ ಜನವರಿ ಹತ್ತರಿಂದ ಹದಿನೈದನೇ ತಾರೀಕು ಒಳಗೇನೆ ನಿಮಗೆ ಟೈಮ್ ಟೇಬಲ್ ಬಂದ್ಬಿಡುತ್ತೆ. ಹೌದು, ಪ್ರೈವೇಟ್ ಕ್ಯಾಂಡಿಡೇಟ್ಸು ಅಥವಾ ಯಾರ್ಯಾರು ಮಾರ್ಕ್ಸ್ ಇಂಪ್ರೂವ್ ಆಗಬೇಕು ಅಂತ ಎಕ್ಸಾಮ್ ಬರ್ತೀರಾ ಅಂಥವ್ರು ಹಾಗೂ ರಿಪೀಟರ್ಸು, ಮತ್ತೆ ರಿಪೀಟ್ ಎಕ್ಸಾಮ್ ಬರೀತಾರೆ, ಯಾಕಂದ್ರೆ ಒಂದು ಎಕ್ಸಾಮ್ ಅಥವಾ ಎರಡು ಎಕ್ಸಾಮ್ ಫೇಲ್ ಆಗಿತ್ತು, ಅದಕ್ಕೆ ರಿಪೀಟಲ್ಲಿ ಎಕ್ಸಾಮ್ ಬರೀತೀರಾ ಅಂಥವ್ರಿಗೆ ಒಂದು ಬಿಗ್ ಅಪ್ಡೇಟ್ ಇದೆ. ಅಪ್ಲಿಕೇಶನ್ ಅಪ್ಲೈ ಅಪ್ಲೈ ಮಾಡೋಕ್ಕೆ ಡಿಸೆಂಬರ್ ಎರಡನೇ ವಾರವರೆಗೂ ಏನು ಲಾಸ್ಟ್ ಡೇಟ್ ಕೊಟ್ಟಿದ್ರು ಪಿ ಯು ಸಿ ಎಕ್ಸಾಮ್ಗೆ, ನೀವು ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಹೋಗಿ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ ಅಂತ. ಅಂಥವ್ರಿಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕವರೆಗೂ ಲಾಸ್ಟ್ ಡೇಟ್ನ ಕೊಟ್ಟಿದ್ದಾರೆ. ಇವಾಗ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ. ಇದು ಒಂದು ಶುಭ ಸುದ್ದಿ ಅಂತಲೇ ಹೇಳಬೇಕು. ನಾನು ಅವಾಗಲೇ ಹೇಳ್ದಂಗೆ ಮಾ ಇನ್ನು ಫೈನಲ್ ಟೈಮ್ ಟೇಬಲ್ ಇನ್ನ ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕುವರೆಗೂ ಏನೇ ಇದ್ರು ಚೇಂಜಸ್ ಇದ್ರು ನೀವು ಹೈಲೈಟ್ ಮಾಡಿ. ನಿಮಗೆ ಜಾಸ್ತಿ ಗ್ಯಾಪ್ಸ್ ಇಲ್ಲ ಅಂದರೆ, ಒಂದರಿಂದ ಇನ್ನೊಂದು ಎಕ್ಸಾಮ್ಗೆ ಜಾಸ್ತಿ ಗ್ಯಾಪ್ಸ್ ಇಲ್ಲ ಅಂದರೆ ಕೂಡ ನಾವು ಹಂಗೆ ಹೈಲೈಟ್ ಮಾಡಿ, ಅಥವಾ ನಿಮ್ಗೆ ಏನೇ ಇಶ್ಯೂಸ್ ಇದ್ರೂ ಕೂಡ ಟೆಂಪರರಿ ಟೈಮ್ ಟೇಬಲ್ ಆದಮೇಲೆ ಒಂದರಿಂದ ಒಂದೂವರೆ ವಾರ ಟೈಮ್ ಕೊಡ್ತಾರೆ. ನೀವು ಒಂದರಿಂದ ಒಂದೂವರೆ ವಾರ ಆಗಲೇ ಮುಗ್ದಿದೆ. ನೆಕ್ಸ್ಟ್ ಫೈನಲ್ ಟೈಮ್ ಟೇಬಲ್ ಆದಷ್ಟು ಬೇಗ ಬರುತ್ತೆ. ಜನವರಿ ಮೊದಲನೇ ವಾರದಲ್ಲಿ ಆಗದೆ ಇದ್ರೂ ಜನವರಿ ಹತ್ತನೇ ತಾರೀಕೊಳಗೆ ನಿಮಗೆ ಫೈನಲ್ ಟೈಮ್ ಟೇಬಲ್ ಬಂದ್ಬಿಡುತ್ತೆ ಅನ್ನೋದು ಒಂದು ಶುಭ ಸುದ್ದಿ ಆಗಿರುತ್ತೆ. ಪಿ ಯು ಸಿ ಎಕ್ಸಾಮ್ ಓದೋರಿಗೆ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಏನೇ ಕ್ವಶನ್ಸ್ ಇದ್ರು ಕೂಡ ಎಕ್ಸಾಮ್ ಇರ್ಬೋದು, ಟೈಮ್ ಟೇಬಲ್ ಮುಖಾಂತರ ರಿಸಲ್ಟ್ಸ್ ಬರೋವರೆಗೂ ನಾನು ವಿಡಿಯೋಗಳನ್ನ ಕಂಪಲ್ಸರಿಯಾಗಿ ಮಾಡ್ತಾ ಇರ್ತೀನಿ. ಏನೇ ಕ್ವಶನ್ಸ್ ಇದ್ರು ಕಮೆಂಟಲ್ಲಿ ಕೇಳಿ. ಇದೇ ರೀತಿ ಅಪ್ಡೇಟ್ಸ್ಗಳು ನಾವು ಕೊಡಲು ಬರ್ತಿರುತ್ತೆ. ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಇದೇ ರೀತಿ ಕರ್ನಾಟಕ ಸಿ ಇ ಟಿ ಎಕ್ಸಾಮ್ಗಳ ಬಗ್ಗೆ ಕೂಡ ನಾನು ಮಾಹಿತಿನ ಹಾಕ್ತಾ ಇರ್ತೀನಿ. ಫೈನಲ್ ಟೈಮ್ ಟೇಬಲ್ ಬಂದ ತಕ್ಷಣ ನಾನು ಅಪ್ಡೇಟ್ ನಿಮಗೆ ತಿಳಿಸ್ತೀನಿ, ಹೋಗಿ ಚೆಕ್ ಮಾಡಿ. ಲಾಸ್ಟ್ ಇಯರ್ ಏನಾಗಿತ್ತು ಅಥವಾ ಲಾಸ್ಟ್ ಐದು ವರ್ಷದಲ್ಲಿ ನೋಡಿದ್ರೆ ಏನು ಪ್ರಾವಿಷನಲ್ ಟೈಮ್ ಟೇಬಲ್ ಇರುತ್ತೆ, ಅದರಲ್ಲಿ ಆ ಟೈಮ್ ಟೇಬಲಿಂದ ಫೈನಲ್ ಟೈಮ್ ಟೇಬಲ್ವರೆಗೂ ಹೆಚ್ಚಿನ ವ್ಯತ್ಯಾಸ ನಾವು ಕಾಣಿಸ್ಕೊಂಡಿಲ್ಲ. ಸ್ವಲ್ಪ ಮಟ್ಟಕ್ಕೆ ಡಿಫರೆನ್ಸಸ್ ಇರುತ್ತೆ. ಒಂದು ಎರಡು ಎಕ್ಸಾಮ್ಗೆ ಜಾಸ್ತಿ ಟೈಮ್ ಇಲ್ಲ ಅಂದರೆ ಒಂದು ಎರಡು ಎಕ್ಸಾಮ್ಗಳು ಆ ಕಡೆ ಈ ಕಡೆ ಮೂವ್ ಆಗುತ್ತೆ ಹೊರತು ಏನು ಸ್ಟಾರ್ಟ್ ಡೇಟಿಂದ ಫೈನಲ್ ಡೇಟ್ವರೆಗೂ ಆಲ್ಮೋಸ್ಟ್ ಅದೇ ಡೇಟ್ಗಳನ್ನೇ ಮೆನ್ಷನ್ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಏನು ಪ್ರಾವಿಷನಲ್ ಟೈಮ್ ಟೇಬಲ್ನ ನೀವು ಕೆ ಎಸ್ ಸಿ ಎ ಬೋರ್ಡಿಂದ ಅಫಿಷಿಯಲ್ ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಅದೇ ನಿಮಗೆ ಫೈನಲ್ ಟೈಮ್ ಟೇಬಲ್ ಆಗೋ ಚಾನ್ಸಸ್ ಕೂಡ ಅತಿ ಹೆಚ್ಚಿರುತ್ತೆ. ಚೇಂಜಸ್ ಆದರೂ ಒಂದು ಎರಡು ಎಕ್ಸಾಮ್ ಆಗ್ಬೋದು ಅಷ್ಟೇ. ಇದು ಪಿ ಯು ಸಿ ಸ್ಟೂಡೆಂಟ್ಸಿಗೆ ಗುಡ್ ನ್ಯೂಸು. ನೆಕ್ಸ್ಟು ಹೊಸ time table, final time table ಬಂದ ತಕ್ಷಣ ನಾನು ಅಪ್ಡೇಟ್ ನಿಮ್ಗೆ ಕೊಡ್ತೀನಿ. ಹಾಗೂ ಲಾಸ್ಟ್ ಡೇಟ್ ಏನಾದರೂ ಅಪ್ಲಿಕೇಶನ್ಗೆ ಏನಾದರೂ ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟು ಪ್ರೈವೇಟ್ ಕ್ಯಾಂಡಿಡೇಟ್ಸ್ಗೆ ಇಂಪ್ರೂವ್ಮೆಂಟ್ ಬೇಕಾಗಿರೋ ಮಾರ್ಕ್ಸ್ ಅವ್ರಿಗೆ ಅಥವಾ ರಿಪೀಟರ್ಸ್ಗೆ ಏನಾದರೂ ಅಪ್ಡೇಟ್ ಬಂದರೆ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದೇ ಥರ ಅಪ್ಡೇಟ್ಸ್ಗಳು ನಿಮಗೂ ಕೂಡ ಮಿಸ್ ಆಗಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ.